ನಮಸ್ತೆ ಶಂಕರ. ಪರಮಾತ್ಮ ಸ್ವರೂಪವಾಗಿರ್ತಕ್ಕಂಥ ಎಲ್ಲ ಪ್ರೇಕ್ಷಕ ಬಂಧುಗಳ ಪಾದಾರವಿಂದಗಳಿಗೆ ನನ್ನ ಶಿರಸಾಷ್ಟಾಂಗ ನಮಸ್ಕಾರಗಳು. ಬನ್ನಿ ಇವತ್ತಿನ ಪಂಚಾಂಗ ಫಲ ನೋಡೋಣ. ಒಂಬತ್ತನೇ ತಾರೀಕು ಏಪ್ರಿಲ್ ಎರಡು ಸಾವಿರದ ಹತ್ತೊಂಬತ್ತು ಮಂಗಳವಾರ, ಶ್ರೀ ವಿಕಾರಿ ಸಂವತ್ಸರ, ಉತ್ತರಾಯಣೆ, ಚೈತ್ರ ಮಾಸೆ, ಶುಕ್ಲ ಪಕ್ಷದ ಚತುರ್ಥಿ ತಿಥಿ, ಕೃತಿಕಾ ನಕ್ಷತ್ರ, ಭವಕರಣ, ಆಯುಷ್ಮಾನ್ ಯೋಗ ಇವತ್ತಿನ ಪಂಚಾಂಗ ಫಲ. ಇನ್ನು ಚಂದ್ರ ಬಂದು ಕೃತಿಕಾ ನಕ್ಷತ್ರದಲ್ಲಿರ್ತಕ್ಕಂಥದ್ದು. ಕೃತಿಕಾ ಅಂತ ಹೇಳ್ತಿದ್ದಾಗೆ ಸೂರ್ಯ ನಕ್ಷತ್ರ. ಆ ಸೂರ್ಯ ಬುಧನ ನಕ್ಷತ್ರದಲ್ಲಿದ್ದಾನೆ, ರೇವತಿ ನಕ್ಷತ್ರದಲ್ಲಿ. ಸೊ ಸ್ವಲ್ಪ ಒಂದು ರೀತಿ ತಳಮಳದ ಒಂದು ದಿನ ಆಗ್ತಕ್ಕಂಥದ್ದು. ಕೃತಿಕಾ ಅಂತ ಹೇಳ್ತಿದ್ದಾಗೆ ನೆನಪಿಟ್ಕೊಳ್ಳಿ, the people who has born in Krittika nakshatra, especially ಸ್ತ್ರೀಯರು, ಅಧಿಕಾರ, ಅಂತಸ್ತು, ಪದವಿ, ಪ್ರತಿಷ್ಠೆ, ಗೌರವ, ಘನತೆ ಇವುಗಳ ಒಂದು ಪ್ರಭಾವದಲ್ಲಿರ್ತಕ್ಕಂಥ ಒಂದು ಶಕ್ತಿ ಉಳ್ಳತಕ್ಕಂಥ ವ್ಯಕ್ತಿಗಳಾಗಿರ್ತಾರೆ. ಯಾರಾದರೂ ಸ್ತ್ರೀಯರು ಕೃತಿಕಾ ನಕ್ಷತ್ರದಲ್ಲಿ ಹುಟ್ಟಿದ್ದಾರೆ ಅಂದರೆ ದಯವಿಟ್ಟು ನೆನಪಲ್ಲಿ ಇಟ್ಕೊಳ್ಳಿ, ಆ ಮಕ್ಕಳನ್ನು ಗೌರ್ಮೆಂಟ್ ರಿಲೇಟೆಡ್ ಓದನ್ನು ಓದಿಸ್ತಕ್ಕಂಥದ್ದು, ಒಂದು ಲಾಯರು, ಅಡ್ಮಿನಿಸ್ಟ್ರೇಟರು, ಇಲ್ಲಾಂದರೆ ಜಡ್ಜ್ ಆಗ್ತಕ್ಕಂಥದ್ದು, ಪೊಲೀಸ್ ಆಗ್ತಕ್ಕಂಥದ್ದು, ಒಳ್ಳೆ sales tax officer, income tax officer, banking officer by birth ಆ ಥರದ್ದೊಂದು ಸೂರ್ಯನ ತತ್ವ ಇರುತ್ತೆ. ಹಣೆ ಆಗಲ್ಲ, ಕಣ್ಣು ಸ್ವಲ್ಪ ಚಿಕ್ಕದು, ಒಂದು ರೀತಿ ಕಣ್ರೆಪ್ಪೆ ಎಲ್ಲರೂ ಪಟ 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 ಅಂತ ಹೆಣ್ಮಕ್ಳ ಕಣ್ಣು ಸ್ವಲ್ಪ ಚಂಚಲತೆ. ಕೃತಿಕಾ ನಕ್ಷತ್ರದವರ ಕಣ್ರೆಪ್ಪೆ ನಿಧಾನವಾಗಿ ಬಡಿತಾರೆ, ಬೇಕಾದ್ರೆ ಗಮನಿಸಿ ನೋಡಿ. ಆಲೋಚನಾ ಏನದು, ಹೇಗದು, ತುಂಬ ಮಾತಾಡೋಲ್ಲ, ತೂಗಿ ಆಲೋಚಿಸಿ ಹೆಜ್ಜೆ ಇಡ್ತಕ್ಕಂಥದ್ದು. ಪುರುಷರು ಅಷ್ಟೆ, ನೀವೇನಾದರೂ ಕೃತಿಕಾ ನಕ್ಷತ್ರದಲ್ಲಿ ಹುಟ್ಟಿದ್ದೀರಿ ಅಂದರೆ ಸ್ವಯಂ ಪ್ರಕಾಶಿಸ್ತಕ್ಕಂಥದ್ದು. ನಮಗೆಲ್ಲ ಯಾರೋ ಒಂದು ಬ್ಯಾಕಪ್ ಬೇಕು. ನನಗೆ ನೋಡಿ ಈಗ ಲೈಟ್ಸ್ ಹಾಕಿದ್ದಾರೆ, ಆ ಲೈಟ್ಸಿಂದ ನನಗೆ ಒಂದು ಬೆಳಕು. ಕೃತಿಕಾ ನಕ್ಷತ್ರಕ್ಕೆ ಸ್ವಯಂ ಪ್ರಭ, ತಾವಾಗಿಯೇ ಒಂದು ಬೆಳಕು ಅವರಲ್ಲಿ ಸ್ವಯಂ ಇರತಕ್ಕಂಥದ್ದು ಇರುತ್ತೆ. ಅಂದರೆ ಎಲ್ಲಿದ್ರೂ ಗುಂಪಿನಲ್ಲಿ ಗೋವಿಂದ ಅಲ್ಲವೇ ಅಲ್ಲ ಅವರು. ಹತ್ತು ಜನರಲ್ಲಿ ಎದ್ದು ಮುಂದಕ್ಕೆ ಬರ್ತಕ್ಕಂಥ ಒಂದು ಲೀಡರ್ಶಿಪ್ ಕ್ವಾಲಿಟಿ ಇರುತ್ತೆ. ಅದರಿಂದ ಚಿಕ್ಕ ಮಕ್ಕಳಿಂದ ಅಂಥ ಒಂದು ವಾತಾವರಣವನ್ನು ಅವ್ರಿಗೆ ಸೃಷ್ಟಿ ಮಾಡ್ತಕ್ಕಂಥದ್ದು ಮಾಡಿ ಅವರನ್ನು ಪ್ರೋತ್ಸಾಹಿಸಿ. ವಿದ್ಯೆಯಲ್ಲಿ ಸ್ವಲ್ಪ ಸ್ಲೋ ಇರ್ತಾರೆ, ಹೋಗ್ತಾ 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 ಒಂದು ಪ್ಲಸ್ ಟು ದಾಟ್ತಿದ್ದಾಗೆ ಆ ಗ್ರ್ಯಾಜುಯೇಷನ್ ಲೆವೆಲಲ್ಲಿ ಅವ್ರು ಮಾಡ್ಕೊಳ್ತಕ್ಕಂಥ ಒಂದು ಸಾಧನೆ ಅತ್ಯದ್ಭುತ. ಅದರಿಂದ ಆ ಒಂದು ಪುಷಿಂಗ್ ಅಂತಕ್ಕಂಥದ್ದು ಅವ್ರಿಗೊಂದು ವಾತಾವರಣ, ಪಕ್ಕದಲ್ಲಿ ಒಂದು ಒಳ್ಳೆ ಕೋಚಿಂಗ್ ಸೆಂಟರೋ, ಒಂದು ಟ್ರೈನಿಂಗ್ ಸೆಂಟರೋ ಈ ಥರದ್ದು ಇಡ್ತಕ್ಕಂಥದ್ದು ಅದ್ಭುತ ಆಗ್ಬಿಡುತ್ತೆ. ಅವರನ್ನು ಯಾವಾಗಲೂ ಅಷ್ಟೇ ಕೀಳರಿಮೆಯಿಂದ ಮಾತಾಡಿಸ್ಬೇಡಿ, ಇನ್ನೊಬ್ರಿಗೆ ಕಂಪೇರ್ ಮಾಡಬೇಡಿ. ಕೃತಿಕಾ ನಕ್ಷತ್ರ ವ್ಯಾಘ್ರವೇ, ಸಿಂಹ ಅಲ್ವಾ, ಸೂರ್ಯ ಬಂಗಾರ, ಎಲ್ಲಿಟ್ಟರೂ ಬಂಗಾರ, ಕಳ್ಳನ ಕೈಯಲ್ಲಿದ್ರೂ ಬಂಗಾರ.
ಕುಡುಕನ ಕೈಯಲ್ಲಿಟ್ಟರು ಬಂಗಾರ, ಗುರುವಿನ ಕೈಯಲ್ಲಿಟ್ಟರು ಬಂಗಾರ, ದೊರೆ ಕೈಯಲ್ಲಿಟ್ಟರು ಬಂಗಾರ. ಅದರಿಂದ ಕೃತಿಕಾ ನಕ್ಷತ್ರ is a biggest dimension, ಒಂದು ರೀತಿ ಡೈಮಂಡ್ ಥರ ವ್ಯಾಲ್ಯೂ ಕಟ್ಟಾಗ ಆಗೋಲ್ಲ ಅವರನ್ನು. ಅದರಿಂದ ಅವರನ್ನು ಬೇರೆಯವ್ರಿಗೆ ಕಂಪೇರ್ ಮಾಡೋದು, ಕುರಿಗಳ ಮಂದೆನಲ್ಲಿ ಬೈ ಮಿಸ್ಟೇಕ್ ನೀವು ಕುರಿ, ನಿಮ್ಮ ಮನೆಯಲ್ಲಿ ಒಂದು ಹುಲಿ ಹುಟ್ಟಿದೆ ಅಂತ ಅಂದ್ಕೊಳ್ಳಿ. ಸೊ ಕೃತಿಕಾ ನಕ್ಷತ್ರ ಅಂದ್ರೆ ಸ್ವಯಂ ಪ್ರಕಾಶ. ಅವ್ರು ಏನಾದರೂ ಹೇಳ್ತಾರೆ ಅಂದರೆ ಅದರಲ್ಲೊಂದು ಅರ್ಥ ಇರುತ್ತೆ. ಚಿಕ್ಕ ಮಕ್ಕಳಾಗಿದ್ದರು ಹತ್ತೆರಡು ವರ್ಷಕ್ಕೆ ದೊಡ್ಡವರಿಗೆ ಅಡ್ವೈಸ್ ಮಾಡುವಷ್ಟು ತಾಕತ್ತು ಅವರಲ್ಲಿರುತ್ತೆ. ಅದರಲ್ಲೂ ಸ್ತ್ರೀಯರೇನಾದರೂ ಕೃತಿಕಾ ನಕ್ಷತ್ರದಲ್ಲಿ ಹುಟ್ಟಿದ್ದಾರೆ ಅಂದರೆ ಅವ್ರ ಕೈಗೆ ಸೌಟ್ ಕೊಡಬೇಡಿ, ಕತ್ತಿ ಕೊಡಿ, ತರಕಾರಿ ಹಚ್ಚೋಕ್ಕಲ್ಲ, ಯುದ್ಧ ಮಾಡಲು ಅಂಥದ್ದೊಂದು ಸ್ವಯಂ ಪ್ರಭೆ ಇರುತ್ತೆ. ಸೊ ಜಾಗ್ರತೆ ನೆನಪಿನಲ್ಲಿ ಇಟ್ಕೊಂಡು ಅವರು ಹುಟ್ಟಿ ಬರೋದೇ ಲೋಕಪಾಲನ, ಸಮಾಜ ಪಾಲನ, ಮಾರ್ಗದರ್ಶಕರಾದರೂ ಆಗಿ ಆದರೂ ಅವರು ಒಂದು ಹೆಸರು ಪಡ್ಕೊಳ್ತಕ್ಕಂಥ ತಾಕತ್ತು ಅವರ ಜಾತಕಕ್ಕಿರುತ್ತೆ. ಜಾತಕದಲ್ಲಿ ಏನೇ ಇರಬಹುದು, ಕೃತಿಕಾ ನಕ್ಷತ್ರ ಅಂದರೆ ಒಂದು ಹೆಜ್ಜೆ ಹಿಂಗೆ ನಿಂತ್ಕೋಬೇಕು ನಾವು, ಆನೆ ಬರ್ತಿದೆ ಕಣೋ ದಾರಿ ಬಿಡೋ ಅನ್ನುವಂತಹ ಒಂದು ಸ್ವಯಂ ಪ್ರಭೆ. ಅದರಿಂದ ನಿಮ್ಮ ಮನೆಯಲ್ಲಿ ಕೃತಿಕಾ ನಕ್ಷತ್ರದ ಮಕ್ಕಳಿದ್ದಾರೆ, ಯಜಮಾನರಿದ್ದಾರೆ, ಹೆಂಡತಿ ಇದೆ, ಅಕ್ಕ ಇದೆ, ತಂಗಿ ಇದೆ, just don't disturb them, trigger ಆಗಿಬಿಡ್ತಾರೆ ಮಕ್ಕಳು ಅವರು. ಬಟ್ ಹಂಡ್ರೆಡ್ ಪರ್ಸೆಂಟ್ ಅವರಿಗೆ ಬೆನ್ನೆಲುಬಾಗಿ ಒಳ್ಳೆ ಮಂತ್ರಿ, ಒಳ್ಳೆ ಒಂದು ಸೇನಾಪತಿ ಸಿಕ್ಬಿಟ್ರೆ ಅಧಿಕಾರ ಗಳಿಸುವುದು ನಿಶ್ಚಯ. ಇರಲಿ, ಈ ಕೃತಿಕಾ ನಕ್ಷತ್ರ ಇವತ್ತು ಯಾರ್ಯಾರಿಗೆ ಸ್ವಯಂ ಪ್ರಭೆ ಕೊಡುತ್ತೆ ಬನ್ನಿ ನೋಡೋಣ. ಮೊದಲಿಗೆ ಮೇಷರಾಶಿ. ಸೂರ್ಯ ಹನ್ನೆರಡನೇ ಮನೆ, ಆತ್ಮಕಾರಕ, ಪಿತೃಕಾರಕ. ಯಾಕೋ ಒಂದು ತಲ್ಲಣ, ವ್ಯವಹಾರ, ಉದ್ಯೋಗ, ಕುಟುಂಬ, ಹಣಕಾಸು ಇದೆ. ಇಲ್ಲದಿದ್ದರೂ ಅರ್ಧ ಲೋಟ ನೀರು ತುಂಬಿದೆ ಅಲ್ವಾ, ಅದ್ರಲ್ಲಿ ನೀರಿದೆ. ಸೊ ಆ ಒಂದು ಭಯ, ನಿಭಾಯಿಸ್ಕೊಂಡು ಹೋಗ್ತಾನ, ಮುಂದಕ್ಕೂ ಹೀಗೆ ಇರುತ್ತಾ ಅನ್ನತಕ್ಕಂಥದ್ದು. ಇವತ್ತಾದಷ್ಟು ಶಿವಧ್ಯಾನ ಮಾಡ್ಕೊಳ್ತಕ್ಕಂಥದ್ದು. ಮುಖ್ಯ ನಿರ್ಧಾರ ತಗೊಳ್ಳಿಕ್ಕೆ ಹೋಗಬೇಡಿ, ಸ್ವಲ್ಪ ನಿಧಾನ ಮಾಡಿ. ಆ ಒಂದು ಬುಧ ಗುರುಸಾರದಲ್ಲಿರೋದ್ರಿಂದ ದಿನದಾಂತ್ಯಕ್ಕೆ ನಿಮ್ಮ ಕೆಲಸ ಕಾರ್ಯಗಳು ಸರಾಗವಾಗಿ ಆಗ್ತಕ್ಕಂಥ ಒಂದು ಪ್ರಭೆ ಇದೆ, ತೊಂದರೆ ಏನೂ ಇಲ್ಲ. ವೃಷಭ ರಾಶಿಗೆ ಹನ್ನೊಂದನೇ ಮನೆಯಲ್ಲಿರ್ತಕ್ಕಂಥ ಸೂರ್ಯ, ಆ ಒಂದು ಚಂದ್ರ ವಿಶೇಷವಾಗಿ ಕೃತಿಕಾ ನಕ್ಷತ್ರದಲ್ಲಿ ಬೇರೆ ಇದ್ದಾನೆ. ದಗ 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 ಅಂತ ಇರ್ತೀರಿ. ಸ್ವಲ್ಪ ಅಧಿಕಾರದಲ್ಲಿ ಏನಾದರೂ ಇದ್ರಿ ಅಂದರೆ ನಿಮ್ಮನ್ನು ತಡೆಯೋ ಶಕ್ತಿ ಯಾರೂ ಇಲ್ಲ. ಏನನ್ನು ಬೇಕಾದರೂ ಜೀರ್ಣಿಸಿಕೊಳ್ಳತಕ್ಕಂಥ ಒಂದು ಶಕ್ತಿ ಸಾಮರ್ಥ್ಯ ನಿಮ್ಮಲ್ಲಿರುತ್ತೆ. ಬಟ್ ದುಡುಕ್ ಬಿಡ್ತೀರಿ. ನೀರನ್ನು ನೋಡಿದ ತಕ್ಷಣ ಧುಮುಕ್ತಕ್ಕಂಥದ್ದು ಒಳ್ಳೆ ಅಭ್ಯಾಸ ಅಲ್ಲ. ಆಳವೆಷ್ಟಿದೆ, ಅದರಲ್ಲಿ ಏನಾದರೂ ಸುಳಿ ಇದೆಯಾ, ವಿಷಜಂತುಗಳಿದಾವ, ಕೆಸರಿದಾವ, ಇವುಗಳೆಲ್ಲ ನೋಡಿಕೊಂಡು ಹೆಜ್ಜೆ ಇಡಬೇಕು. ಸೊ ಇವತ್ತು ಆ ರೀತಿ ಹೆಜ್ಜೆ ಮಾಡೋಲ್ಲ, ಧುಮುಕ್ ಬಿಡ್ತೀರಿ. ಯಾರ್ದೋ ಮಾತು ಕೇಳಿ ವ್ಯವಹಾರದಲ್ಲೋ ಇನ್ನೊಂದು ಕುಟುಂಬದ ವಿಚಾರದಲ್ಲೋ ಒಂದು ಮಾತು, ಪೆಡುಸು ಮಾತು ನಿಮ್ಮ ಬಾಯಿಂದ ಜಾರಿ ಬಿಡುತ್ತೆ. ಅವನ ಯೋಗ್ಯತೆ ನನಗೆ ಗೊತ್ತಿದೆ ಬಿಡು, ನಮ್ಮ ಯೋಗ್ಯತೆ ನಮಗೆ ಗೊತ್ತಿಲ್ಲ, ಇನ್ನೊಬ್ಬರ ಯೋಗ್ಯತೆಯನ್ನು ಮಾತಾಡ್ಲಿಕ್ಕೆ ಆಗುತ್ತೆ ನಮಗೆ. ನಾವು ಬೆಳ್ಳಿ ಆದರೂ ಅವನ ಹತ್ರ ಬಂಗಾರ ಇದ್ರೆ ಅದು ಕಾಗೆ ಬಂಗಾರ ಬಿಡು ಅಂತ ಮಾತಾಡೋ ವೃತ್ತಿ ಪ್ರವೃತ್ತಿ ನಿಮ್ಮದು. ಸೊ ಜಾಗೃತಿ ಇವತ್ತು ವೃಷಭ ರಾಶಿ. ಆದಷ್ಟು ವೆಂಕಟೇಶ್ವರ ಆಲಯದಲ್ಲಿ ಒಂದು ಬೊಗಸೆ ಹೆಸರು ಕಾಳನ್ನು ದಾನವಾಗಿ ಕೊಡ್ತಕ್ಕಂಥದ್ದು ಮಾಡಿ, ಒಳ್ಳೇದಾಗುತ್ತೆ. ಮಿಥುನ ರಾಶಿ, ಚಂದ್ರ ವಿಶೇಷವಾಗಿ ಸೂರ್ಯಸಾರದಲ್ಲಿದ್ದು ಸೂರ್ಯ ಕೇಂದ್ರದಲ್ಲಿರೋದ್ರಿಂದ ಅಧಿಕಾರ ಸ್ಥಾನದಲ್ಲಿರ್ತಕ್ಕಂಥ ವ್ಯಕ್ತಿಗಳಿಗೆ ಸ್ವಲ್ಪ ಅಧಿಕಾರ ತಲ್ಲಣ. ಯಾಕಂದ್ರೆ ಬುಧನ್ ಭಾವದಲ್ಲಿದ್ದಾನೆ. ಇದಿರುತ್ತೋ ಇದೆಲ್ಲವೋ ಹೋಗ್ಬಿಡುತ್ತೋ ಇನ್ಯಾರದು ಕಸುಬು ಕೊಡ್ತಾರೋ ನೆನಪಿಟ್ಟುಕೊಳ್ಳಿ, ಇದು ಯಾವುದೂ ಇರುವುದಿಲ್ಲ. That is the ultimate truth. ನಮ್ಮ ಹುಟ್ಟು ಆಕಸ್ಮಿಕ, ಸಾವು ನಿಶ್ಚಿತ. ಈ ಅಧಿಕಾರವೂ ಆಕಸ್ಮಿಕ, ಈ ಪದವಿ ಆಕಸ್ಮಿಕ, ಎಲ್ಲವೂ ಆಕಸ್ಮಿಕ. ಆಕಸ್ಮಿಕಗಳೇ ನಮ್ಮ ಜೀವನದಲ್ಲಿ ನಡೆಯೋದು. ಬಟ್ ನಾವು ಅದನ್ನು ನಿಜ ಅಂತ ನಂಬ್ಕೊಂಡು ಈಜಲಿಕ್ಕೆ ಸ್ಟಾರ್ಟ್ ಮಾಡ್ತೇವೆ. ಜಾಗರೂಕತೆ. ಸೊ ಆದಷ್ಟು ಹತ್ತಿರದಲ್ಲಿ ಎಲ್ಲಿಯಾದರೂ ಶಾರದಾಮ್ಮ ದೇವಸ್ಥಾನ ಇದ್ದರೆ, ಶಾರದಮ್ಮ, ಸರಸ್ವತಿ, ದಕ್ಷಿಣಾಮೂರ್ತಿ, ದತ್ತಾತ್ರೇಯ ಈ ಥರದ ಕ್ಷೇತ್ರಗಳಿಗೆ ಹೋಗಿ ಬನ್ನಿ. ಒಂಚೂರು ಮನಸ್ಸಿಗೆ ಶಾಂತಿ, ಉದ್ಯೋಗದಲ್ಲಿರ್ತಕ್ಕಂಥ ತಲ್ಲಣ ದೂರ ಹೋಗುತ್ತೆ. ಓಂ ನಮಃ ಶಿವಾಯ ಜಪ ಮಾಡಿಕೊಳ್ಳಿ. ಕರ್ಕಾಟಕ ರಾಶಿ ವಿಶೇಷವಾಗಿ ಚಂದ್ರ ಲಾಭಸ್ಥಾನದಲ್ಲಿ ಕೃತಿಕಾ ನಕ್ಷತ್ರದಲ್ಲಿದ್ದು ಕುಜನ್ ಜೊತೆಲಿ ಬೇರೆ ಇರೋದ್ರಿಂದ ಚಂದ್ರಮಂಗಳ ಯೋಗ, ಸೂರ್ಯಮಂಗಳ ಯೋಗ, ಅಬ್ಬಾ ಯಾವ ಕೆಲಸವನ್ನು ಬೇಕಾದರೂ ಸಾಧಿಸ್ಕೊಳ್ತಕ್ಕಂಥ ತಾಕತ್ತು ನಿಮಗಿರುತ್ತೆ. ಅದ್ಭುತ. ಅದರಲ್ಲೂ ರಕ್ಷಣಾ ಇಲಾಖೆ, ಪೊಲೀಸ್ ಇಲಾಖೆ, ಕನ್ಸ್ಟ್ರಕ್ಷನ್, ರೈಲ್ವೇಸು, ಈ ಒಂದು ಅಗ್ನಿಶಾಮಕ ದಳ, ಸರ್ಕಾರಿ ಮಟ್ಟದ ವ್ಯವಹಾರ ಕೆಲಸ ಕಾರ್ಯದಲ್ಲಿರ್ತಕ್ಕಂಥವರಿಗೆ ವಿಶೇಷ ಪ್ರಗತಿ. ಸಣ್ಣ ಪುಟ್ಟ ಲೇವಾದೇವಿ ವ್ಯವಹಾರಗಳಲ್ಲಿರೋರು ಸ್ವಲ್ಪ ಜಾಗರೂಕತೆಯಿಂದ ಹೆಜ್ಜೆ ಇಡಿ. ಈ ಬಡ್ಡಿ ವ್ಯವಹಾರದಲ್ಲಿರ್ತಕ್ಕಂಥವ್ರು ವಿಪರೀತ ಬಡ್ಡಿ, ಚಕ್ರ ಬಡ್ಡಿ, ಮೀಟರ್ ಬಡ್ಡಿ ಮುಳುಗ್ಬಿಡ್ತೀರಿ, ಜಾಗರೂಕತೆ. ನನ್ನ ತಾತ ಯಾವಾಗಲೂ ಹೇಳೋರು, ಬೇಡ ನಜ್ದೀಕಿ ಫಾಯ್ದಾ ಮತ್ ಸೋಚು ಅಂತ. ಅಂದರೆ ಇವತ್ತಿನ ಲಾಭ ಕೊಡಬೇಡಿ ಮಕ್ಕಳ, ಅದು ಮುಂದೊಂದು ದಿನ ಪೆಟ್ಟು. ಇವತ್ತಿಗೆ ಬಿತ್ತನೆ ಏನು ಹಾಕಿದ್ದೀರೋ ಅದೊಂದು ದೂರದ ಒಂದು ದೊಡ್ಡ ಬೆಳೆ ಆಗಬೇಕು. ಸೊ ಲಿಟಲ್ ಸ್ಯಾಕ್ರಿಫೈಸ್, ಜಾಗರೂಕತೆ. ಸಿಂಹರಾಶಿ, ಚಂದ್ರ ಸೂರ್ಯನ ಸಾರದಲ್ಲಿದ್ದಾನೆ, ಅದ್ಭುತವಾದರೂ ಆ ಸೂರ್ಯ ಅಷ್ಟಮದಲ್ಲಿದ್ದಾನೆ ಅಂದರೆ ಕಷ್ಟಪಟ್ಟು ಮುಂದಕ್ಕೆ ಹೋಗಬೇಕು. ಏನೋ ಗಲಿಬಿಲಿ, ಇವತ್ತೆದ್ದಿರೋದು ಲೇಟು, ಮಾಡೋ ಕೆಲಸ ಲೇಟು, ಯಾವ ಕೆಲ್ಸಕ್ಕೆ ಬೇಗ ಹೋಗಬೇಕು ಆ ಕೆಲ್ಸಕ್ಕೆ ಬೇಗ ಹೋಗಲ್ಲ. ಬುಧನ್ ಸಾರ ಅಲ್ವಾ, ಲೇಟ್ ಲಕ್ಪತಿಗಳು. ಸೊ ಎಲ್ಲ ಶಾರ್ಟ್ಕಟ್ ಶಾರ್ಟ್ಕಟ್ ಊಟಗಳು ತಿಂದು ಶಾರ್ಟ್ಕಟ್ ಕೆಲಸ ಅಂತ ಹೋಗಿನೇ ನಮ್ಮ ಆರೋಗ್ಯ ಎಲ್ಲ ಕೆಡಿಸ್ಕೊಂಡಿರೋದು. ಬೇಗ ಆಗ್ಬಿಡ್ಬೇಕು ಮನೆ, ಬೇಗ ಮದುವೆ, ಬೇಗ ಕುಟುಂಬ, ಬೇಗ ಮಗು, ಬೇಗ ವ್ಯಾಪಾರ. ನಮ್ಮ ಹಿರಿಯರು ನೋಡಿ, ಹಿಂದೆ ಎಂಬತ್ತು ವರ್ಷ ತೊಂಬತ್ತು ವರ್ಷ ಅನ್ನುವುದು ಸರ್ವಸಾಧಾರಣ ಆಯಸ್ಸಾಗಿತ್ತು. ಇವತ್ತು ಮೂವತ್ತಕ್ಕೆಲ್ಲ ಹಾರ್ಟ್ ಅಟ್ಯಾಕು, ಇಪ್ಪತ್ತಕ್ಕೆಲ್ಲ ಶುಗರು, ಹತ್ತಕ್ಕೆಲ್ಲ ಡಿಪ್ರೆಷನ್ ಆಗಿ ಎಡವಟ್ಟು ಮಾಡ್ಕೊಬಿಟ್ಟಿದ್ದೇವೆ. Because ಅವರ ಒಂದು ಆಲೋಚನೆ ಆ ರೀತಿ ಇತ್ತು. ಅರವತ್ತಕ್ಕೆ ರಿಟೈರ್ಮೆಂಟ್ ಇಟ್ಟಿದ್ರು, ಅದರ ನಂತರ ಕುಳಿತು ತಿನ್ನಬೇಕು ಅಂತ ಕಾಶಿ ಯಾತ್ರೆ, ಗಂಗಾ ಸ್ನಾನ ಎಲ್ಲ ಅರವತ್ತರ ಮೇಲೆ ಮಾಡ್ತಿದ್ರು. ಇವತ್ತು ಕಾಶಿ ನೋಡೋಕೆ ಮೊದಲೇ ಮೂವತ್ತಕ್ಕೆ ಕಾಶಿ ವಿಶ್ವೇಶ್ವರನ ಪಾದ ಸೇರ್ತಿದ್ವಿ. ಆ ಆತುರ ಇವತ್ತು ನಿಮ್ಮಲ್ಲಿರುತ್ತೆ. ಜಾಗರೂಕತೆ. ಶಿವಾಲಯದಲ್ಲಿ ಒಂದು ಪುಟ್ಟ ಸಮರ್ಪಣ, ಅರ್ಚನ, ಏನಾದರೂ ಒಂದು ದರ್ಶನ ಮಾಡ್ಕೊಂಡು ಹೋಗಿ, ದುಡುಕಬೇಡಿ, ನಿಧಾನ ಮಾಡಿ, ಯಾರಾದರೂ ಎಕ್ಸ್ಪರ್ಟನ್ನು ಕೇಳಿ ಮುಂದಕ್ಕೆ ಹೆಜ್ಜೆ ಇಡ್ತಕ್ಕಂಥದ್ದು ಮಾಡಿ, ಒಳ್ಳೇದಾಗ್ತಕ್ಕಂಥದ್ದು. ಕನ್ಯಾ ರಾಶಿ, ಸೂರ್ಯ ನಿಮಗೆ ಮಿತ್ರಕಾರಕ, ಕೇಂದ್ರದಲ್ಲೇ ಇದ್ದು ಆ ಮಿತ್ರಕಾರಕನ ಸ್ಥಾಯಿಯಲ್ಲಿ ಚಂದ್ರನಿರುವುದರಿಂದ ಭೂಮಿ, ಮನೆ, ವಾಹನ ಇದನ್ನೇನಾದರೂ ಮಾಡಬೇಕು, ಮಾತುಕತೆ ಮಾಡಬೇಕು, ತಗೋಬೇಕು ಅಂತಹದೇ ಒಂದು ವ್ಯವಹಾರ ಇದ್ದೀರಿ. ದೊಡ್ಡ ದೊಡ್ಡ ಮೆಷಿನರಿ, ದೊಡ್ಡ ದೊಡ್ಡ export import, food industry, granite industry, crusher industry. ಯಾಕಂದರೆ ಕುಜನ್ ಜೊತೆಲಿ ಬೇರೆ ಕುಳಿತಿದ್ದಾನೆ ಚಂದ್ರ. ಆ ಭೂಮಿ ಒಳಗಡೆ ನಡೀತಕ್ಕಂಥ ಕೆಲಸ ಕಾರ್ಯಗಳು, ಆ ಒಂದು ಇಟ್ಟಿಗೆ ವ್ಯಾಪಾರ, ಮಣ್ಣಿನ ವ್ಯಾಪಾರ, ಸಿಮೆಂಟ್ ವ್ಯಾಪಾರ, ದವಸ ಧಾನ್ಯಗಳ ವ್ಯಾಪಾರ, ತುಂಬ ಅದ್ಭುತವಾದಂಥ ಪ್ರಗತಿ ಕಾಣತಕ್ಕಂಥ ದಿನ ಚೆನ್ನಾಗಿದೆ. ಬಟ್ ನೀವು ಅಷ್ಟೇ ಸ್ವಲ್ಪ ದುಡ್ಡು ಎಲ್ಲೋ ಯಾರಿಗೋ ನಂಬಿ ಕೊಟ್ಟು ಚಿಲ್ಲರೆ ಒಂದು ಸಣ್ಣ ಬುದ್ಧಿ ನಮ್ಮಲ್ಲಿ ಅದು ಬರುತ್ತೆ. ಬೇರೆ ಎಲ್ಲೆಲ್ಲೋ ಐದು ಸಾವಿರ ಹತ್ತು ಸಾವಿರ ಕೊಟ್ಟು ವಾಚ್ ತೊಗೋಬೇಕಾದ್ರೆ, ಬಟ್ಟೆ ತೊಗೋಬೇಕಾದಾಗ ಬಾರ್ಗೇನ್ ಮಾಡಲ್ಲ, ಬ್ರ್ಯಾಂಡು ಅಂತೀವಿ. ಅದೇ ಯಾರಿಗಾದ್ರೂ ಒಂದು ಹತ್ತು ರೂಪಾಯಿ ಕೊಡಬೇಕಾದ್ರೆ, ಯಾರಿಗಾದ್ರೂ ಒಂದು ಭಿಕ್ಷೆ ಕೊಡಬೇಕಾದ್ರೆ ಅಯ್ಯೋ ಅವನಿಗ ಅಂತ. ಎಳನೀರು ನೋಡಿ ಅಲ್ಲಿ ಹೋಗ್ತೀವಿ, ಇಪ್ಪತ್ತೈದು ರೂಪಾಯಿ ಅಂತಾನೆ ನಮ್ಮ ಕೃಷಿಕ. ಅದನ್ನು ಕುಡಿಬೇಕಾದಾಗ ಇಪ್ಪತ್ತೈದು ರೂಪಾಯಿ ಅಂತೀವಿ. ಅದೇ ಯಾವುದೋ ಒಂದು ತಂಪಾದ ಒಂದು ಪದಾರ್ಥ ಸೇವಿಸಬೇಕಾದ್ರೆ ಫಾರಿನ್ ಅವ್ರದ್ದು ಏನೇನೋ ಹೇಳಿ ನೂರು, ಇನ್ನೂರು, ಐನೂರು, ಸಾವಿರ. ಅಲ್ಲಿ ಯಾವುದೋ ಒಂದು ಕಾಫಿ ಬಾರ್ಗಳಿಗೆ ಹೋಗ್ತೇವೆ, ನೂರು ರೂಪಾಯಿ ಕಾಫಿ ಅಂದರೂ ಕುಡಿತೇವೆ. ಅದೇ ಒಂದು ಎಳೆನೀರು ವ್ಯಾಪಾರಿಗೆ ನಾವು ಕೊಡೋದಿಲ್ಲ, ಅಲ್ಲಿ ಬಾರ್ಗೇನ್ ಮಾಡ್ತಾ ಕೂತ್ಕೋತೇವೆ. ಬೆಂಡೆಕಾಯಿ ಹತ್ರ ಹೋಗಿ ಬಾರ್ಗೇನ್ ಮಾಡೋದು, ಇನ್ನೊಂದೆರಡು ಬೆಂಡೆಕಾಯಿ ಹಾಕು, ಒಂದು ಕಟ್ಟು ಕೊತ್ತಂಬರಿ ಸೊಪ್ಪು ಹಾಕು, ಇಂಥ ಒಂದು ಮನಸ್ಥಿತಿಯ ಭಾರತೀಯರು ನಾವು. ಕನ್ಯಾ ರಾಶಿಯವರು ಇವತ್ತು ಆ ರೀತಿ ಮಾಡ್ತೀರಿ. ಬಾರ್ಗೇನ್ ಎಲ್ಲಿ ಮಾಡಬೇಕು ಅಲ್ಲಿ ಮಾಡೋಲ್ಲ. ಮಾಡಿದ್ರೆ ಹುಲಿ ಜುಟ್ಟು ಹಿಡ್ಕೊಳ್ಳಿ, ನಾಯಿ ಬಾಲ ಹಿಡ್ಕೊಂಡು ಏನು ಪ್ರಯೋಜನ, ಹೌದಲ್ವಾ? ಜಾಗರೂಕತೆ. ತುಲಾ ರಾಶಿ ವಿಶೇಷವಾಗಿರ್ತಕ್ಕಂಥ ದಿನ. ಚಂದ್ರ ಸೂರ್ಯನ ಸಾರದಲ್ಲಿ ಅಷ್ಟಮದಲ್ಲಿದ್ದಾನೆ, ಆ ಸೂರ್ಯ ಆರನೇ ಮನೆಯಲ್ಲಿದ್ದಾನೆ. ಅವನು ಬುಧನ್ ಸಾರದಲ್ಲಿದ್ದು ಬುಧ ನಿಮಗೆ ಪಂಚಮ ಸ್ಥಾನದಲ್ಲಿದ್ದಾನೆ. ಮಕ್ಕಳ ವಿಚಾರಕ್ಕೆ, ಅವರ ಅಭ್ಯುದಯಕ್ಕೆ, ಮನೆಯವರ ವಿಚಾರಕ್ಕೆ, ಸ್ವಂತ ವ್ಯವಹಾರ, ಸ್ವಂತ ವ್ಯಾಪಾರ ಅನ್ನತಕ್ಕಂಥದ್ದು ಏನಾದರೂ ಮಾಡ್ತಿದ್ದೋ ಸ್ವಲ್ಪ ತಲ್ಲಣ, ತೊಳಲಾಟ. ಉದ್ಯೋಗದಲ್ಲೂ ಅಷ್ಟೇ, ಇವತ್ತು ಪ್ರೆಷರ್ಫುಲ್ ಡೇ ಆಗಿರುತ್ತೆ. ಒಂಥರ ಒತ್ತಡ, ಯಾರೋ ಬಾಸ್ ನಿಮ್ಮ ಮೇಲೆ ಇನ್ನಷ್ಟು ಕೆಲಸ ಮಾಡಿಸ್ಕೊಳ್ಳೋದು, ಅಯ್ಯೋ ಹೋಗಿ ಸರ್ ಎಷ್ಟು ಮಾಡಿದ್ರು ರೆಕಗ್ನೇಷನ್ ಇಲ್ಲ. ನಿಮ್ಮ ಪಾಡಿಗೆ ನಿಮ್ಮ ಕೆಲಸ ಮಾಡ್ಕೊಂಡು ಹೋಗ್ತಕ್ಕಂಥದ್ದು ಮಾಡಿ, ಚೆನ್ನಾಗಿ ಆಗ್ತಕ್ಕಂಥ ತೊಂದರೆಗಳೇನೂ ಇಲ್ಲ. ಆದಷ್ಟು ಯಾರಾದರೂ ಮಂಗಳಮುಖಿಯರು ಸಿಕ್ಕರೆ, ಯಾಕಂದರೆ ಬುಧನ್ ಸಾರದಲ್ಲಿ ಸೂರ್ಯ ಇದ್ದಾನೆ, ಇನ್ನೂ ಒಂದು ರೀತಿ ಗಲಿಬಿಲಿ. ಪುರುಷರಿಗೆ ಸ್ತ್ರೀ ತತ್ವ, ಸ್ತ್ರೀಯರಿಗೆ ಪುರುಷ ತತ್ವ ಬರುತ್ತೆ, ಉಲ್ಟಾ ಪಲ್ಟಾ ಆಗ್ತಕ್ಕಂಥ ಒಂದು ವ್ಯಕ್ತಿತ್ವ ಬರುತ್ತೆ. ಮಂಗಳಮುಖಿ, ಗಂಡು ಅಲ್ಲ ಹೆಣ್ಣು ಅಲ್ಲ ಅಂತೀವಲ್ಲ, ಅಂತಹ ಒಂದು ಮಧ್ಯಮ ರೂಪದಲ್ಲಿ ಹುಟ್ಟಿರ್ತಕ್ಕಂಥ ವ್ಯಕ್ತಿಗಳಿಗೆ ಏನಾದರೂ ಒಂದು ಸ್ವಲ್ಪ ಸಿಹಿನೋ ಹಣ್ಣೋ ತಾಂಬೂಲವೋ ಎಲೆ ಅಡಿಕೆಯೋ ಕೊಡ್ತಕ್ಕಂಥದ್ದು ಮಾಡಿ. ವೃಶ್ಚಿಕ ರಾಶಿ, ಭಾಗ್ಯಾಧಿಪತಿ ಸಪ್ತಮದಲ್ಲಿದ್ದು ಸಪ್ತಮಾಧಿಪತಿ ಕೇಂದ್ರದಲ್ಲಿದ್ದಾನೆ. ಭಾಗ್ಯವೇ ಇವತ್ತು ನಿಮಗೆ. ವಾಹನ ಯೋಗ, ಭೂಮಿ ಯೋಗ, ಮನೆ ಯೋಗ, ಅಧಿಕಾರ ಯೋಗ. ಇವತ್ತೇನಾದರೂ ದೊಡ್ಡದಾದಂಥ ಒಂದು ಕಾಂಟ್ರಾಕ್ಟ್ಸ್ ಏನಾದ್ರು ಸೈನ್ ಮಾಡಬೇಕು, ಸಂಜೆ ಮಾಡಿ, ಅದ್ಭುತ. ಸಂಜೆ ಅಷ್ಟೊತ್ತಿಗೆ ಇವತ್ತೊಂದು ಗುಡ್ ನ್ಯೂಸ್ ಬರುತ್ತೆ, ವ್ಯವಹಾರದಲ್ಲೋ ವ್ಯಾಪಾರದಲ್ಲೋ ಕುಟುಂಬದಲ್ಲೋ ಅಭಿವೃದ್ಧಿಯಲ್ಲೋ ತುಂಬ ಚಂದ. ಬಟ್ ಯಾಕೋ ಸ್ವಲ್ಪ ಗುರುಗಳು ಕೋಪದಲ್ಲಿದ್ದೀರಿ ಗುರುಗಳೇ, ಕುಜನ್ ಜೊತೆಲಿದೆ. ಸೊ ಸಂಗಾತಿಯ ಜೊತೆ, ಸ್ನೇಹಿತರ ಜೊತೆ ಮಾತಾಡ್ಬಿಡ್ತವೆ ಪೆಡುಸಾದ ಮಾತು. ಹತ್ತಿರದವ್ರು ಅವರೇ ಅಲ್ವಾ ನಮಗೆ ಸಿಗೋದು, ಬೇರೆಯವ್ರಿಗೆ ನಮ್ಮ ಬಗ್ಗೆ ಏನು ಗೊತ್ತಿದೆ? ಸೊ ನೋವನ್ನು ತೋರ್ಪಡಿಸ್ಕೊಳ್ಬೇಕಾದ್ರೆ ಕೆಲವೊಂದು ಸಮಯ ಮೌನ ವಹಿಸಿದರೂ ಕೂಡ ನೋವನ್ನು ತೋರಿಸ್ಕೋಬಹುದು. ಆ ವ್ಯಕ್ತಿ, ಆ ಭಾಷೆ, ಆ ಮಾತು ನನಗಿಷ್ಟ ಆಗಲಿಲ್ಲ, ಸೊ ಜಸ್ಟ್ ಕೀಪ್ ಕ್ವೈಟ್. ಆ ಮಾತಾಡಿ ಯಾಕೆ ಮನಸ್ಸನ್ನು ನೋವು ಮಾಡ್ತೀರಿ, ಘಾಸಿ ಮಾಡ್ತೀರಿ? We don't like a person. ಆ ವ್ಯಕ್ತಿ ಬಗ್ಗೆ ಯಾಕೆ ಮಾತಾಡಬೇಕು? ಏನೋ ಕೆಟ್ಟದಾಗ ನಮಗೆ ಗೊತ್ತಿದೆ ಆ ವ್ಯಕ್ತಿ ಏನೋ ಒಂದು ಎಡವಟ್ಟು ಮಾಡಿದ್ದಾನೆ, ಅವನ ಪರ್ಸ್ನಲ್ ಲೈಫ್ ನಮಗೇನಕ್ಕೆ ಬೇಕು? ನಮ್ಮ ಪರ್ಸ್ನಲ್ ಬನ್ನಿನಲ್ಲೇ ನೂರೆಂಟು ತೂತಿದೆ, ಅದನ್ನು ನೆನಪಲ್ಲಿ ಇಟ್ಕೊಳ್ಳಿ. ಸೊ ಇನ್ನೊಬ್ಬರ ವ್ಯಕ್ತಿತ್ವ ದೂಷಣೆ ಮಾತಾಡೋದು ಪೆಡಸಾಗಿ ಅದನ್ನು ಮಾತಾಡಲಿಕ್ಕೆ ಹೋಗಲೇಬೇಡಿ. ಅದರಲ್ಲೂ ಸಾರ್ವಜನಿಕ ಜೀವನದಲ್ಲಿ ಇರತಕ್ಕಂಥ ವ್ಯಕ್ತಿಗಳು ತುಂಬ ಎಚ್ಚರಿಕೆಯ ಮಾತು. ಯಾಕಂದರೆ ಬುಧನ್ ಸಾರದಲ್ಲಿದ್ದಾನೆ ಸೂರ್ಯ, ಪಟ್ ಅಂತ ಏನೋ ಒಂದು ಮಾತಾಡಿಸಿ ನೀವು ನೋಡಿ ಈಗಿನ ಎಲೆಕ್ಷನ್ಗಳಲ್ಲಿ ಬರ್ತಿರ್ತಕ್ಕಂಥದ್ದು ತುಂಬ ಪರ್ಸ್ನಲೈಸ್ಡ್ ಅಟ್ಯಾಕ್ ಹೋಗ್ತಿದೆ. ರಾಜಕೀಯ ಅನ್ನತಕ್ಕಂಥದ್ದು ಪರ್ಸ್ನಲೈಸ್ಡ್ ಅಟ್ಯಾಕ್ ಅಲ್ಲ. ಒಂದು ಸಂಸತ್ ಅಂದ್ರೇ ಒಂದು ಸ್ಟೇಟ್ಸ್ಮೆನ್, ಅವನು ನಮ್ಮನ್ನು ಪ್ರತಿನಿಧಿಸ್ತಕ್ಕಂಥ ಒಬ್ಬ ವ್ಯಕ್ತಿ, ಅವನ ಬಗ್ಗೆ ನಾವು ಪರ್ಸ್ನಲೈಸ್ಡ್ ಆಗಿ ಮಾತಾಡಲೇಬಾರದು. ನೀನೇನು ಕೆಲಸ ಮಾಡ್ತೀಯಾ, ಏನು ಮಾಡಬೇಕು ಅಂದ್ಕೊಂಡಿದ್ಯಾ, ಆ ವಿಚಾರದಲ್ಲೇ ನಾವು ವಾದ ಮಾಡಬೇಕೇ ವಿನಃ ಅದು ಬಿಟ್ಟು ಪರ್ಸ್ನಲೈಸ್ಡ್ ಆಗಿ ನೀನು ಕಳ್ಳ, ನೀನು ಚೋರ, ನೀನು ಇನ್ನೊಂದು ಏನೇನೋ ಬರ್ತಿದೆ ಮಕ್ಕಳ, ತುಂಬ ಹರ್ಟ್ ಆಗುತ್ತೆ ಅದು ಕೇಳ್ತಿದ್ರೆ. ಒಂದು ಆಚಾರ್ಯ ಸ್ಥಾನದಲ್ಲಿ ಕುಳಿತು ಎಲ್ಲಿಗೆ ಬಂದ್ಬಿಟ್ಟಿದೆ. ಯಾಕೆಂದರೆ ವಿಕ್ರಿ ಸಂವತ್ಸರ ಅಲ್ವಾ, ಪ್ರಜೆಗಳೇ ಪ್ರಭುಗಳು ಈ ವರ್ಷ. ಕೆ ಯಾಕೆ ಹೇಳಿ, ಶನಿ ಆಧಿಪತ್ಯ, ಸೂರ್ಯ ಮಂತ್ರಿ ಆಗ್ಬಿಟ್ಟಿದ್ದಾನೆ. ದೊರೆ ಕೈ ಕಟ್ಟಬೇಕಾಗುತ್ತೆ, ನೆನಪಿಟ್ಕೊಳ್ಳಿ. ಅವನೆಲ್ಲ ಲೆಕ್ಕ ಇಟ್ಕೋತಿದ್ದಾನೆ ಪ್ರಜೆಗಳು. ಹಿಂದೆ ಐದು ವರ್ಷ ಇದು ಹೇಳಿದ್ದೆಲ್ಲ ಏನಾಯಿತು, ಇದೇನೋ ಕೊಡ್ತೀನಿ ನಮ್ಮೂರಿಗೆ, ಬೀದಿ ದೀಪ ಕೊಡ್ತೀನಿ, ಲೈಟ್ ಕೊಡ್ತೀನಿ, ಕೆರೆ ಕೊಡ್ತೀನಿ, ಸ್ಕೂಲ್ ಕೊಡ್ತೀನಿ, ಕಾಲೇಜ್ ಕೊಡ್ತೀನಿ, ಮೆಡಿಕಲ್ ಫೆಸಿಲಿಟಿ ಕೊಡ್ತೀನಿ, ಇದೆಲ್ಲ ಕೊಟ್ಟಿಯಾ, ಇದೆಲ್ಲ ನಿಜವೇನಾ, ನನ್ನ ಅಕೌಂಟಿಗೆ ದುಡ್ಡು ಹಾಕಿದ್ದೀಯಾ, ಹಾಕ್ತೀಯಾ, ಇದೆಲ್ಲವೂ ಅವನು ಪ್ರಶ್ನೆ ಕೇಳುವ ಕಾಲ ಬಂದಿದೆ. ಮನುಷ್ಯನಲ್ಲಿ ಆ ಒಂದು ಪ್ರಶ್ನೆ ಅನ್ನೋದು ಬಂದಿದೆ ಅಂದರೆ ಅದೊಂದೇ ಸಾಕು, ಚೆನ್ನಾಗಿದೆ. ಧನುಸು ರಾಶಿ, ಸೂರ್ಯನ ಸಾರದಲ್ಲಿ ಚಂದ್ರನಿರೋದು ಅದ್ಭುತವಾದಂಥ ಪ್ರಗತಿ, ಅಧಿಕಾರ ಯೋಗ. ಸೂರ್ಯ ಬೇರೆ ನಿಮಗೆ ಕೇಂದ್ರದಲ್ಲೇ ಇದ್ದಾನೆ, ತುಂಬ ಚೆನ್ನಾಗಿದೆ. ಬಟ್ ಪಾರ್ಟ್ನರ್ಶಿಪ್, ಫ್ರೆಂಡ್ಶಿಪ್ ವ್ಯವಹಾರಗಳಲ್ಲಿ ಸ್ವಲ್ಪ ಪೆಟ್ಟುಗಳು, ಜಾಗರೂಕತೆ. ಸ್ನೇಹಿತರ ಜೊತೆ ವ್ಯವಹಾರ ಮಾಡುವಾಗ ತುಂಬ ತುಂಬ ಎಚ್ಚರಿಕೆಯಿಂದ ಇರತಕ್ಕಂಥದ್ದು ಅವಶ್ಯಕತೆ. ಮಿಕ್ಕಂತೆ today if you are in a gazetted officer, ಸರ್ಕಾರಿ ಮಟ್ಟದ ಕೆಲಸ ಕಾರ್ಯ ವ್ಯವಹಾರದಲ್ಲಿರ್ತಕ್ಕಂಥವರಿಗೆ ಅದ್ಭುತವಾದಂಥ ಪ್ರಗತಿ ಕಾಣತಕ್ಕಂಥ ಒಂದು ದಿನವಾಗಿರುತ್ತೆ. ಒಂದು ಪ್ರಮೋಷನ್ನೋ, ಒಂದು ಇಂಕ್ರಿಮೆಂಟೋ, ಏನೋ ಒಂದು ಗುಡ್ ನ್ಯೂಸ್ ಕೇಳ್ತಕ್ಕಂಥದ್ದಾಗುತ್ತೆ. ಏನೋ ಒಂದು ರೀತಿ ದೃಢತ್ವ, ದೃಢ ನಿಶ್ಚಯದಿಂದ ಮುಂದಕ್ಕೆ ಹೆಜ್ಜೆಗಳನ್ನು ಹಾಕ್ಕೊಂಡು ಹೋಗ್ತೀರಾ ಕೆಲಸ ಕಾರ್ಯ ಮಾಡಲಿಕ್ಕೆ ಮಕ್ಕಳ. ಮಕರ ರಾಶಿ, ಸೂರ್ಯನಿಗೂ ನಿಮಗೂ ಆಗೋದಿಲ್ಲ ಅಂತ ಒಂದು ಚಂದ್ರ ಸೂರ್ಯನ ಸಾರದಲ್ಲಿ ಕುಜನ ಜೊತೆಲಿ ಇರೋದ್ರಿಂದ ತುಂಬಾ ಎಚ್ಚರಿಕೆ. ಇವತ್ತು ವಾಹನ, ಗೌರ್ಮೆಂಟಿಗೆ ಮೋಸ ಮಾಡಿದ್ದೀರಾ, ಯಾವುದೋ ಒಂದು ದುಡ್ಡು ಲಂಚ ತೊಗೊಂಡಿದ್ದೀರಾ, ಯಾವುದೋ ತಗೋಬೇಕು ಅಂತ ಪ್ಲ್ಯಾನ್ ಮಾಡಿದ್ದೀರಾ, ಯಾವಾಗಲೂ ತೊಗೊಂಡಿದ್ದೀರಾ, ರಾಜದಂಡನೆ ಗ್ಯಾರಂಟಿ. ಯಾಕಂದರೆ ಸೂರ್ಯ ಬುಧನ್ ಸಾರದಲ್ಲಿದ್ದಾನೆ, ಎಲ್ಲೋ ಒಂದು ಕಮಿಷನ್ ಹೊಡೆದು ಬಿಟ್ಟಿದ್ದೀರಾ. ಇವಾಗೆಲ್ಲ ಅದು ಬರ್ತಿದೆ ಹೊರಗಡೆ ನೋಡಿ, ಕೆಲಸ ಮಾಡ್ತೀವಿ ಮಾಡಿಸ್ತೀವಿ ಅಂತ ಹೇಳಿ ಯಾವುದೋ ಒಂದು ಕಮಿಷನ್ ತಿಂದಿರೋದೋ ಇನ್ನೊಂದೋ ಈ ಥರದ್ದು.
ವಾಹನ, ಭೂಮಿ, ಮನೆ ಇಂಥ ವ್ಯವಹಾರಗಳಲ್ಲಿ ಇರ್ತಕ್ಕಂಥವ್ರು, ಗೌರ್ಮೆಂಟ್ ಕಾಂಟ್ರಾಕ್ಟ್ ವ್ಯವಹಾರಗಳಲ್ಲಿ ಇರ್ತಕ್ಕಂಥವ್ರು ತುಂಬ ದೊಡ್ಡ ಹಗರಣಗಳಲ್ಲಿ ಸಿಲುಕಾಕೊಳ್ಳೋದು, ಬೇರೆಯವ್ರ ಕೆಲಸ ಕೊಡಿಸ್ತೀನಿ ಅಂತನೋ, ಬೇರೆಯವ್ರ ವ್ಯವಹಾರ ಮಾಡಿಸ್ಕೊಡ್ತೀನಿ ಅಂತನೋ, ಈ ಕಾಂಟ್ರಾಕ್ಟ್ ಮಾಡಿಸ್ಕೊಡ್ತೀನಿ ಅಂತನೋ, ಈ ಕಾಂಟ್ರಾಕ್ಟ್ ಮಾಡಿದ್ದೀನಿ ಅಂತ ಸುಳ್ಳು ಹೇಳಿ ಒಂದು ಬಿಲ್ ಮಾಡ್ಕೊಂಡಿರೋದು, ಈ ಥರದ ವ್ಯವಹಾರಗಳಲ್ಲಿ ಸಿಕ್ಕಾಕೊಡ್ತೀರಾ. ಈ ಬಾರಿಯ ಎಲೆಕ್ಷನಲ್ಲಿ ನಡೀತಿರೋ ಆ ಒಂದು ಇನ್ಕಮ್ ಟ್ಯಾಕ್ಸ್ ರೈಡ್ಗಳಿದೆಯಲ್ಲ, ಇಂಥವ್ರ ಮೇಲೇ ಜಾಸ್ತಿ ಇರುತ್ತೆ ನೋಡಿ. Very very careful. Shani ಕುಜ ಷಷ್ಟಾಷ್ಟಕ, ರಾಜದಂಡನೆ ನಿಶ್ಚಿತ, ಸಾರ್ವಜನಿಕ ಅವಮಾನ ನಿಶ್ಚಿತ. ಪ್ರತಿನಿಧಿಗಳಿಗೆ, ಅದರಲ್ಲೂ ಜನಪ್ರತಿನಿಧಿಗಳಿಗೆ ಯೋಚಿಸಿ ಮಾತಾಡಿ, ಯೋಚಿಸಿ ಕೆಲಸ ಮಾಡಿ. ಕುಂಭರಾಶಿ, ಸೂರ್ಯನ ಸಾರದಲ್ಲಿ ಆ ಚಂದ್ರ ನಿಮಗೆ ಕೇಂದ್ರ ಸ್ಥಾನದಲ್ಲಿದ್ದು ಸೂರ್ಯ ನಿಮ್ಮ ಕುಟುಂಬ ಸ್ಥಾನದಲ್ಲಿದ್ದಾನೆ. ಮಾತು ನೋಡಿಕೊಂಡು ಮಾತು ಆಡಿದ್ರೆ ಹೋಯ್ತು, ಮುತ್ತು ಹೊಡೆದ್ರೆ ಹೋಯ್ತು ಅಂತಾರೆ. ಇವತ್ತೆಲ್ಲೋ ಒಂದು ಮಾತು ಪೆಡಸಾಗಿಯೋ ಏನೋ ಒಂದು ಎಡವಟ್ಟು ಮಾಡ್ಕೊಳ್ತಕ್ಕಂಥದ್ದು ಆಗ್ತೀರಾ. ಜಾಗ್ರತೆ. ಸರ್ಕಾರ ಮಟ್ಟದ ಕೆಲಸ ಕಾರ್ಯ ವ್ಯವಹಾರದಲ್ಲಿದ್ದೀರಾ. ತುಂಬ ದೊಡ್ಡದಾದಂಥ ರಕ್ಷಣಾ ಇಲಾಖೆ, ಪೊಲೀಸ್ ಇಲಾಖೆ, ಇಲ್ಲ ಒಂದು ಕಟ್ಟಡ ಕಾಮಗಾರಿ, civil engineering, mechanical engineering, architect, interiors, ದವಸ ಧಾನ್ಯ ಕೃಷಿಕರಾಗಿದ್ದೀರಾ. ಕಷ್ಟಪಟ್ಟು ಇವತ್ತೊಂದೊಳ್ಳೆ ಫಲವನ್ನು ನೋಡತಕ್ಕಂಥ ಒಂದು ದಿನವಾಗಿರುತ್ತೆ. ಮೀನರಾಶಿ, ಆ ವಿಕ್ರಮಸ್ಥಾನ, ಆ ಮೊಂಡು. ಕೆಲವರಿಗೆ ಈ ವಿಪರೀತ ಬಲ ಬಂದಾಗ ಏನು ಮಾಡ್ತಾರೆ ಹೇಳಿ? ಈ ನೀವು ನೋಡಿ ಬಾಡಿ ಬಿಲ್ಡರ್ಗಳು ಅವ್ರು ನಡೆಯೋದು ನೋಡಿ, ನನಗೇನೋ ಬಲ ಬಂದ್ಬಿಟ್ಟಿದೆ ಅಂತ. ಒಬ್ಬ ಯೋಗಪಟು ಏನಾಗ್ತಾನೆ ಆಸನ ಅವನ ಕೈಲಿ ಮಾಡ್ಲಿಕ್ಕಾಗೋಲ್ಲ. ವಿಪರೀತ ದುಡ್ಡಿರ್ತಕ್ಕಂಥ ವ್ಯಕ್ತಿಗಳನ್ನ ನೋಡಿ, ಒಬ್ಬ ಕಳ್ಳ ಇಲ್ಲಿಂದ ಓಡೋಗಿದ್ದ ಲಂಡನ್ಗೆ, ದೊಡ್ಡದಾಗಿ ಕೋಟ್ ಹಾಕೊಂಡು ಒಂದು ಹತ್ತರಿಂದ ಹದಿನೈದು ಲಕ್ಷದ ಕೋಟ್ ಹಾಕೊಂಡು ದೊಡ್ಡದಾಗಿ ಫೋರ್ಸ್ ಕೊಟ್ಬಿಟ್ಟು ಸಿಕ್ಕಾಕೊಂಡ್ಬಿಟ್ಟು ಇವತ್ತು ಜೈಲಲ್ಲಿದ್ದಾನೆ. ವಿಪರೀತ ಬಲ, ಎಡವಟ್ಟು. ತುಂಬ ಬುದ್ಧಿವಂತರು, ನಮಗೇ ಗೊತ್ತು ಬುದ್ಧಿ, ತುಂಬ ಜ್ಞಾನ ಇರತಕ್ಕಂಥವರು ಎಡವಟ್ಟು. ತುಂಬ ಶಕ್ತಿ ಭಗವಂತ ಕೊಡೋದೇನು ಗೊತ್ತಾ? ಕಾಪಾಡಲಿಕ್ಕೆ. ಯಾರನ್ನಾದರೂ ಚೂಸ್ ಮಾಡಿದಾನೆ ಒಬ್ಬ ವ್ಯಕ್ತಿಯನ್ನು, ತುಂಬ ಜ್ಞಾನ, ಬುದ್ಧಿ, ದುಡ್ಡು ಅಂದರೆ ತನಗೋಸ್ಕರ ಅಲ್ಲ, ನೆನಪಿಟ್ಕೊಳ್ಳಿ, ನಾಲ್ಕು ಜನರನ್ನು ಕಾಪಾಡಲಿಕ್ಕೆ. ಸೊ ನಿಮಗೆ ಅಂಥದ್ದೊಂದು ಎಡವಟ್ಟಾಗತಕ್ಕಂಥದ್ದು ಉಂಟು, ಜಾಗರೂಕತೆ. ಪಿತ್ತದ ಸಮಸ್ಯೆಯಿಂದ ವಿಪರೀತ ಬಳಲು ಬಿಡ್ತೀರ, ಅಂದರೆ ಉಷ್ಣ ಪಿತ್ತ. ಒಂದು ಹಳೇ ಬೆಲ್ಲ ತಗೊಳ್ಳಿ, ಕಪ್ಪು ಬೆಲ್ಲ, ಅದರ ಜೊತೆಯಲ್ಲಿ ಕಾಡು ಜೀರಿಗೆ ಸಿಗುತ್ತಾ ನೋಡಿ. ಹಳೇ ಹುಣಸೆ ತಗೊಳ್ಳಿ, ಹಳೇ ಹುಣಸೆ, ಕೆಂಪು ಹುಣಸೆ ಅಲ್ಲ, ಕಪ್ಪು ಹುಣಸೆ, ಮೂರನ್ನು ಒಂದು ಐವತ್ತೈವತ್ತು ಗ್ರಾಮ್ ಕೊಟ್ಟು ಬಿಟ್ಟು ಕಾಡು ಜೀರಿಗೆ, ಆ ಒಂದು ಬೆಲ್ಲ ಹಾಗೂ ವಿಶೇಷವಾಗಿ ಹುಣಸೆ ಗೋಲಿ ಆಕಾರದಲ್ಲಿ ಮಾಡಿಟ್ಕೊಂಡು ಬಾಯಲ್ಲಿ ಇಟ್ಕೊಳ್ಳಿ. ವಿಪರೀತ ಉಷ್ಣ ಬಾಧೆಯಿಂದ ಬಾಯೆಲ್ಲ ಉಕ್ಕು ಬಿಡುತ್ತೆ, ಹೊಟ್ಟೆ ನೋವು, ಅಲ್ಸರು, ಅಪೆಂಡಿಸು, ಗ್ಯಾಸ್ಟ್ರಿಕ್ ಇವುಗಳ ಸಮಸ್ಯೆಯಿಂದಲೂ ಬಳಲ್ತಕ್ಕಂಥದ್ದಾಗಿಬಿಡುತ್ತೆ. ಮಕ್ಕಳ ಜಾಗರೂಕತೆ. ಮಿಕ್ಕಂತೆ ಏನು ತೊಂದರೆಗಳೇನೂ ಇಲ್ಲ. ಒಳ್ಳೆಯದಾಗಲಿ. ನಮಸ್ತೆ ಶಂಕರ.